E V M ಗೋಲ್ಮಾಲ್ ಇದೋ ಸಾಕ್ಷಿ. ಇನ್ಮೇಲೆ ಎಲೆಕ್ಷನ್ನಲ್ಲಿ ಜನಮತಕ್ಕೆ ಇಲ್ವಾ ಜಾಗ? ಕೇಂದ್ರ ಸರ್ಕಾರ ದಿಢೀರ್ ತಿದ್ದುಪಡಿ ಮಾಡಿದ್ದೇಕೆ? ಚುನಾವಣೆಗಳಲ್ಲಿ ಇವಿಎಂ ಗೋಲ್ಮಾಲ್ ಎಗ್ಗಿಲ್ಲದೆ ನಡೆಯುತ್ತಿದೆಯಾ? ಇನ್ಮೇಲೆ ಎಲೆಕ್ಷನ್ನಲ್ಲಿ ಜನಮತಕ್ಕೆ ಇರೋದೇ ಇಲ್ವಾ ಜಾಗ? ಕೇಂದ್ರ ಸರ್ಕಾರ ದಿಢೀರ್ ತಿದ್ದುಪಡಿ ಮಾಡಿದ್ದೇಕೆ? ಪಾರದರ್ಶಕತೆಗೆ ಚುನಾವಣಾ ಆಯೋಗ ಹೆದರಿದ್ಯಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ದೇಶದ ಹಲವು ಚುನಾವಣೆಗಳಲ್ಲಿ ಇವಿಎಂ ತಿರುಚಿರೋ ಆರೋಪವನ್ನ ವಿಪಕ್ಷಗಳು ಆಗಾಗ ಮಾಡ್ತಾನೆ ಇವೆ. ಜೊತೆಗೆ ಇವಿಎಂ ಮಷಿನ್ಗಳ ಬದಲು ಈ ಮೊದಲಿನಂತೆ ಬ್ಯಾಲೆಟ್ ಪೇಪರ್ನಲ್ಲಿ ಚುನಾವಣೆ ನಡೆಸಿ ಅನ್ನೋ ಒತ್ತಾಯವೂ ಕೇಳಿ ಬರ್ತಿದೆ. ಅಷ್ಟೇ ಅಲ್ಲ, ಕೆಲವು ಬೂತ್ಗಳಲ್ಲಿ ಇವಿಎಂ ಮಷಿನ್ಗಳ ಪಾರದರ್ಶಕತೆಯನ್ನ ಪ್ರಶ್ನಿಸಿ ಕೆಲವರು ಅರ್ಜಿಗಳನ್ನು ಸಲ್ಲಿಸುತ್ತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ಚುನಾವಣೆಗೆ ಸಂಬಂಧಿಸಿದ ದಾಖಲೆಗಳನ್ನು ಪಡೆಯಲು ಸಾರ್ವಜನಿಕರಿಗೆ ಅನುವು ಮಾಡಿಕೊಟ್ಟಿದ್ದ ನಿಯಮವೊಂದಕ್ಕೆ ಕೇಂದ್ರ ಸರ್ಕಾರ ದಿಢೀರ್ ತಿದ್ದುಪಡಿ ಮಾಡಿದೆ. ಆ ಮೂಲಕ ಸಿಸಿಟಿವಿ ದೃಶ್ಯಗಳು, ವೆಬ್ಕಾಸ್ಟಿಂಗ್ ತುಣುಕುಗಳು, ಅಭ್ಯರ್ಥಿಗಳ ವಿಡಿಯೋಗಳು ಸೇರಿದಂತೆ ಕೆಲ ಎಲೆಕ್ಟ್ರಾನಿಕ್ ದಾಖಲೆಗಳು ಸುಲಭವಾಗಿ ಸಾರ್ವಜನಿಕರಿಗೆ ಲಭಿಸದಂತೆ ತಡೆದಿದೆ. ಕೇಂದ್ರ ಸರ್ಕಾರದ ಈ ನಡೆ ಈಗ ಹತ್ತು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ನಿಮ್ಗೆ ಗೊತ್ತಿರಲಿ, ಇದುವರೆಗೂ ಇದ್ದ ನಿಯಮಗಳ ಅನ್ವಯ ಅಭ್ಯರ್ಥಿಗಳ ನಾಮಪತ್ರ, ಏಜೆಂಟ್ಗಳ ವಿವರ ಸೇರಿದಂತೆ ಎಲ್ಲಾ ಪತ್ರಗಳು ಸಾರ್ವಜನಿಕರಿಗೆ ಲಭ್ಯವಿದ್ವು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಚುನಾವಣೆಗಳಲ್ಲಿ ಮತಗಟ್ಟೆ ಒಳಗೆ ಸಿಸಿಟಿವಿ ಅಳವಡಿಕೆ, ಮತದಾನದ ಕೇಂದ್ರದ ವೆಬ್ಕಾಸ್ಟಿಂಗ್ ಬಳಕೆ ಆರಂಭವಾಗಿತ್ತು. ನಿಯಮಗಳಲ್ಲಿ ಇವುಗಳನ್ನು ಸಾರ್ವಜನಿಕರಿಗೆ ನೀಡುವ ಕುರಿತು ಯಾವುದೇ ಸ್ಪಷ್ಟ ಮಾಹಿತಿ ಇಲ್ಲದ ಹಿನ್ನೆಲೆಯಲ್ಲಿ ಹಲವು ಸಾರ್ವಜನಿಕರು ಇಂಥ ಮಾಹಿತಿಗಳನ್ನು ಆಯೋಗದಿಂದ ಬಯಸುತ್ತಿದ್ರು. ಆದ್ರೆ ಮತಗಟ್ಟೆ ಒಳಗಿನ ಸಿಸಿಟಿವಿ ದೃಶ್ಯ, ವೆಬ್ಕಾಸ್ಟಿಂಗ್ ದೃಶ್ಯಗಳು ಸಕಾರಣವಿಲ್ಲದೆ ಸಾರ್ವಜನಿಕರ ಕೈ ಸೇರಿದ್ರೆ ಅದರ ದುರ್ಬಳಕೆ ಸಾಧ್ಯತೆ ಇದೆ. ಜೊತೆಗೆ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನ ಬಳಸಿ ಅದನ್ನ ತಿರುಚುವ ಸಾಧ್ಯತೆ ಇರುತ್ತೆ. ಹೀಗಾಗಿ ನಿಯಮಗಳಿಗೆ ತಿದ್ದುಪಡಿ ತರಬೇಕೆಂದು ಕೇಂದ್ರ ಚುನಾವಣಾ ಆಯೋಗ ಕೇಂದ್ರ ಕಾನೂನು ಸಚಿವಾಲಯಕ್ಕೆ ಶಿಫಾರಸು ಮಾಡಿತ್ತು. ಅದರನ್ವಯ ಇದೀಗ ದಾಖಲೆಗಳಲ್ಲಿ ದಾಖಲೆ ಪತ್ರಗಳು ಎಂಬ ಮಾಹಿತಿ ಮುಂದೆ ಈ ನಿಯಮದಲ್ಲಿ ನಿರ್ದಿಷ್ಟವಾಗಿ ಉಲ್ಲೇಖಿಸಿದ ಎಂಬ ಪದ ಸೇರಿಸಲಾಗಿದೆ. ಆ ಮೂಲಕ ಕಾಗದ ಪತ್ರಗಳು ಮಾತ್ರವೇ ಸಾರ್ವಜನಿಕರಿಗೆ ಲಭ್ಯವಾಗುವಂತೆ ಮಾಡಲಾಗಿದೆ. ಆದರೆ ಈ ತಿದ್ದುಪಡಿ ಕೇವಲ ಸಾರ್ವಜನಿಕರಿಗೆ ಮಾತ್ರ ಸಂಬಂಧಿಸಿದ್ದು, ಅಭ್ಯರ್ಥಿಗಳಿಗೆ ಈ ಹಿಂದಿನಂತೆ ಎಲ್ಲ ಕಾಗದ ಪತ್ರ ಮತ್ತು ಎಲೆಕ್ಟ್ರಾನಿಕ್ ದಾಖಲೆಗಳು ಲಭ್ಯವಿರುತ್ತವೆ. ಜೊತೆಗೆ ಸಾರ್ವಜನಿಕರಿಗೆ ಎಲೆಕ್ಟ್ರಾನಿಕ್ ದಾಖಲೆಗಳು ಬೇಕಿದ್ರೆ ನ್ಯಾಯಾಲಯದಿಂದ ಆದೇಶ ಪಡೆದು ಸ್ವೀಕರಿಸಬಹುದು ಅಂತೇಳಿ ಸರ್ಕಾರ ಸ್ಪಷ್ಟಪಡಿಸಿದೆ. ಕೇಂದ್ರ ಸರ್ಕಾರದ ಈ ನಡೆಗೆ congress ಕೆಂಡ. ಚುನಾವಣಾ ನಿಯಮಕ್ಕೆ ತಿದ್ದುಪಡಿ ತಂದ ಸರ್ಕಾರದ ನಡೆಯನ್ನ congress ಖಂಡಿಸಿದೆ. ಚುನಾವಣಾ ಆಯೋಗ ಪಾರದರ್ಶಕತೆಗೆ ಯಾಕೆ ಹೆದರಿದೆ ಅಂತಾನೂ ಪ್ರಶ್ನಿಸಿದೆ. ಈ ಕುರಿತು congress ಪ್ರಧಾನ ಕಾರ್ಯದರ್ಶಿ jairam ramesh ಟ್ವೀಟ್ ಮಾಡಿದ್ದು, ಇತ್ತೀಚೆಗೆ ಚುನಾವಣಾ ಆಯೋಗ ನಿರ್ವಹಿಸುವ ಚುನಾವಣಾ ಪ್ರಕ್ರಿಯೆಗಳ ಸಮಗ್ರತೆ ನಾಶವಾಗುತ್ತಿರುವುದಕ್ಕೆ ಇದು ಸಾಕ್ಷಿಯಾಗಿದೆ ಅಂತ ಆರೋಪಿಸಿದ್ದಾರೆ. ಜೊತೆಗೆ ಇದರ ವಿರುದ್ಧ ಕಾನೂನು ಹೋರಾಟ ನಡೆಸುವುದಾಗಿಯೂ ಹೇಳಿದ್ದಾರೆ. ಭ್ರಷ್ಟಾಚಾರ ಹಾಗೂ ಅನೈತಿಕ ಚಟುವಟಿಕೆಗಳನ್ನು ಬಹಿರಂಗಪಡಿಸಿ ನಿಗ್ರಹಿಸಲು ಪಾರದರ್ಶಕತೆ ಅಗತ್ಯ. ಮಾಹಿತಿಯನ್ನ ಬಹಿರಂಗಪಡಿಸುವುದರಿಂದ ಈ ಪ್ರಕ್ರಿಯೆಯಲ್ಲಿ ವಿಶ್ವಾಸವನ್ನಿಡಲು ಸಾಧ್ಯವಾಗುತ್ತೆ ಅಂತೇಳಿ ಜೈರಾಮ್ ರಮೇಶ್ ಅಭಿಪ್ರಾಯಪಟ್ಟಿದ್ದಾರೆ.
ರಾಜ್ಯ congress ಟ್ವೀಟ್ ಮಾಡಿ ಕಿಡಿ. ದೇಶದಲ್ಲಿ ಇನ್ಮುಂದೆ ನಡೆಯುವ ಯಾವುದೇ ಚುನಾವಣೆಗಳು ಪಾರದರ್ಶಕವಾಗಿರುವುದಿಲ್ಲ. ಕೇಂದ್ರದ narendra modi ಸರ್ಕಾರ ಚುನಾವಣಾ ಆಯೋಗದ ಕತ್ತು ಹಿಸುಕುವ ಮೂಲಕ ಪ್ರಜಾಪ್ರಭುತ್ವ ವ್ಯವಸ್ಥೆ ಹಾಗೂ ಸಂವಿಧಾನದ ಮೇಲೆ ದಾಳಿ ನಡೆಸಿದೆ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕಿಡಿಕಾರಿದೆ. ಜೊತೆಗೆ ರಿಟ್ ಅರ್ಜಿಯೊಂದಕ್ಕೆ ಹರಿಯಾಣ ಹೈಕೋರ್ಟ್ ಹರಿಯಾಣ ಚುನಾವಣೆಯ ಎಲ್ಲಾ ದಾಖಲೆಗಳನ್ನು ನೀಡುವಂತೆ ಚುನಾವಣಾ ಆಯೋಗಕ್ಕೆ ನಿರ್ದೇಶನ ನೀಡಿದ ಹಿನ್ನೆಲೆಯಲ್ಲಿ ತರಾತುರಿಯಲ್ಲಿ ಚುನಾವಣಾ ನಿಯಮಗಳನ್ನೇ ಬದಲಾಯಿಸಿದೆ ಸರ್ವಾಧಿಕಾರಿ bjp ಸರ್ಕಾರ. ಸಾವಿರದ ಒಂಬೈನೂರ ಅರವತ್ತೊಂದರ ನೀತಿ ಸಂಹಿತೆಯ ತೊಂಬತ್ಮೂರು ಎರಡು ಎ ಪ್ರಕಾರ ಮೊದಲು ಎಲ್ಲ ಚುನಾವಣಾ ದಾಖಲೆಗಳು ಸಾರ್ವಜನಿಕರಿಗೆ ಲಭ್ಯವಾಗಿತ್ತು. ಈಗಿನ ತಿದ್ದುಪಡಿಯಂತೆ ಚುನಾವಣಾ ದಾಖಲೆಗಳನ್ನು ಸಾರ್ವಜನಿಕರು ಪರಿಶೀಲಿಸದಂತೆ ನಿರ್ಬಂಧಿಸಲಾಗಿದೆ. bjpಯ ಹಿರಿಯ ನಾಯಕರಾದ ಎಲ್ ಕೆ ಅಡ್ವಾಣಿಯಿಂದ ಉದ್ಯಮಿ ಎಲಾನ್ ಮಸ್ಕ್ ವರೆಗೆ ಎಲ್ಲರೂ ಅನುಮಾನ ವ್ಯಕ್ತಪಡಿಸಿರುವ ಇವಿಎಂ ವಿಶ್ವಾಸಾರ್ಹತೆಗೆ ಇಂಬು ನೀಡುವಂತಿದೆ ಕೇಂದ್ರ ಸರ್ಕಾರದ ಈ ಅನುಮಾನಾಸ್ಪದ ನಡೆ. modi ಸರ್ಕಾರದ ಇವಿಎಂ ದುರ್ಬಳಕೆ, ಚುನಾವಣಾ ಅಕ್ರಮಗಳಿಗೆ ಇದಕ್ಕಿಂತ ಸಾಕ್ಷಿ ಬೇಕೆ ಅಂತೇಳಿ ರಾಜ್ಯ congress ಪ್ರಶ್ನೆ ಮಾಡಿದೆ. ಹಾಗಾದ್ರೆ ಕೇಂದ್ರ ಸರ್ಕಾರ ದಿಢೀರ್ ತಿದ್ದುಪಡಿ ಮಾಡಿದ್ದೇಕೆ? ಇವಿಎಂ ಪಾರದರ್ಶಕತೆಗೆ ಚುನಾವಣಾ ಆಯೋಗ ಹೆದರಿದ್ಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.